ಬಂದಂತ ಈ ಧರ್ಮವನ್ನ ಉಳಿಸಿ ಮುಂದಿನ ಪೀಳಿಗೆ ಕೊಡುವಂತ ಜವಾಬ್ದಾರಿ ಯಾರ ಹೆಗಲ ಮೇಲಿದೆ ಅಂದ್ರೆ ಅದು ನಮ್ಮ ನಮ್ಮ ಹೆಗಲ ಮೇಲಿದೆ ನಾವೇ ಆ ಹೊಣೆಗಾರಿಕೆಯನ್ನು ವಹಿಸ್ಕೊಳ್ಬೇಕು ನಾವೇ ಆ ಕೆಲಸವನ್ನ ಮಾಡಬೇಕು ಮತ್ತು ಒಂದಂತೂ ಸತ್ಯ ಪೂಜಿನಿಯರು ಮಾತಾಡ್ತಾ ಇರಬೇಕಾದ್ರೆ ಹೇಳಿದ್ರು ಮನೆಯ ಒಂದೊಂದು ಮಗುವಿಗೂ ಸಂಸ್ಕಾರ ಕೊಡುವಂಥ ಅವಶ್ಯಕತೆ ಇದೆ ದೇಶದಲ್ಲಿ ಸಂಸ್ಕಾರ ಬೆಳೀಬೇಕು ಮತ್ತೊಮ್ಮೆ ಅಂತಹ ಸಂಸ್ಕಾರವನ್ನು ಮನೆ ಮನೆಯಲ್ಲಿ ಮಕ್ಕಳಿಗೆ ಕೊಡುವಂಥ ಕಾರ್ಯ ಧರ್ಮ ಉಳಿಸುವಂಥ ಕಾರ್ಯ ಯಾರಿಂದಾದರೂ ಸಾಧ್ಯ ಆದರೆ ಅದು ತಾಯಿಂದ್ರಿಂದ ಮಾತ್ರ ಸಾಧ್ಯ ಆಗೋದು ಇನ್ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಯಾಕೆ ತಾಯಿಂದ್ರಿಂದ ಮಾತ್ರ ಆಗೋದು ತಾಯಿಂದ್ರೆ ಮಕ್ಕಳಿಗೆ ಸಂಸ್ಕಾರ ಕೊಡುವಂಥ ಸಾಮರ್ಥ್ಯ ಇರೋದು ನಾನು ಹೇಳ್ತಾರ್ದಲ್ಲ ಶ್ರೀಕೃಷ್ಣ ಪರಮಾತ್ಮ ಹೇಳಿರುವಂಥ ಮಾತು ಇಡೀ ಮಹಾಭಾರತದ ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ತಾನು ಅಷ್ಟು ಜನ ಮಕ್ಕಳನ್ನು ಕಳ್ಕೊಂಡಿದ್ದ ಗಾಂಧಾರಿ ತಾಯಿ ಕಣ್ಣಿರಿಡುತ್ತ ಬಂದು ಕೃಷ್ಣನ ಮುಂದೆ ಕೂತ್ಕೊಂಡು ಅಂತಾರೆ ಅದೇ ಸಮಯಕ್ಕೆ ಯುದ್ಧ ಗೆದ್ದು ಬಂದ ಪಾಂಡವರ ತಾಯಿ ಕುಂತಿ ತನ್ನ ಮಕ್ಕಳೊಂದಿಗೆ ಬಂದು ಗಾಂಧರಿ ತಾಯಿ ಎದುರುಗಡೆ ಕುತ್ಕೊಂತಾರೆ ಮಧ್ಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ನಿಂತಿದ್ದಾರೆ ಗಾಂಧರಿ ತಾಯಿ ಮಕ್ಕಳನ್ನು ಕಳ್ಕೊಂಡ ದುಃಖದಲ್ಲಿ ಯುದ್ಧ ಸೋತಂತ ಕೋಪದಲ್ಲಿ ಕಣ್ಣೀರಿಡುತ್ತ ಮುಷ್ಟಿ ಬಿಗಿ ಹಿಡಿದು ಗಟ್ಟಿದ ಕೃಷ್ಣನಿಗೆ ಪ್ರಶ್ನೆ ಮಾಡ್ತಾರೆ ಕೃಷ್ಣ ಹೇಳು ನನ್ಗೆ ಯಾಕಿಂತ ಅನ್ಯಾಯ ಮಾಡಿದೆ ಕೃಷ್ಣನಿಗೆ ಅರ್ಥ ಆಗೋದಿಲ್ಲ ತಕ್ಷಣ ಗಾಂಧಾರಿ ಉತ್ತರ ಕೊಟ್ಟರು ಇಲ್ಲಪ್ಪ ಜಗತ್ತಿನ ನನ್ನ ಮೋಸಗಾರ ಅಂತ ಕರಿಬೋದು ಜಗತ್ತಿನ ನನ್ನ ಸುಳ್ಳುಗಾರ ಅಂತ ಕರಿಬೋದು ಆದರೆ ನನಗೆ ಮಾತ್ರ ಸ್ಪಷ್ಟವಾಗಿ ಗೊತ್ತು ನೀನೇ ಭಗವಂತ ಈಗ ಈಗೇಳಿ ನನಗ್ಯಾಕಿಂತ ಅನ್ಯಾಯ ಮಾಡಿದೆ ನಾನೇ ನಿನ್ಗೆ ಕಲ್ಮಣತಂದು ಪೂಜೆ ಮಾಡಿದ್ನ ಕುಂತಿ ಮಾತ್ರ ಹೂ ಹಣ್ಣುಗಳಲ್ಲಿ ಪೂಜೆ ಮಾಡಿಲ್ಲ ಇಲ್ಲ ತಾನೇ ನಾನು ನಿನಗೆ ಹೂ ಹಣ್ಣುಗಳಲ್ಲೇ ಪೂಜೆ ಸಲ್ಲಿಸಿದ್ನಪ್ಪ ಅದರಲ್ಲೂ ನಾನು ಮಹಾರಾಣಿಯಾಗಿದ್ದೆ ಇನ್ನು ವೈಭೋಗದಿಂದ ನಿನ್ನನ್ನು ಆರಾಧಿಸಿದೆ ಆದ್ರೂ ಕೂಡ ನನಗಿಂತ ಅನ್ಯಾಯ ಮಾಡಿದೆ ನನಗ್ ಮಾತ್ರ ಇಷ್ಟು ಕೆಟ್ಟ ಮಕ್ಕಳೇನ ಕೊಟ್ಟೆ ಕುಂತಿಗೆ ಮಾತ್ರ ಅಷ್ಟು ಒಳ್ಳೆ ಮಕ್ಕಳನ್ನೇನ ಕೊಟ್ಟೆ ಏನಕ್ಕಿಂತ ಅನ್ಯಾಯ ಮಾಡಿದೆ ಉತ್ತರ ಕೊಡು ಅಂತ ಗಾಂಧಾರಿ ತಾಯಿ ಕಣ್ಣಿ ಹಿಡಿತ ಕೃಷ್ಣನ ಮುಂದೆ ಪ್ರಶ್ನೆ ಮಾಡಿದಾಗ ಶ್ರೀಕೃಷ್ಣ ಪರಮಾತ್ಮ ನಸುನಕ್ಕೂ ಗಾಂಧರಿ ತಾಯಿಗೆ ಉತ್ತರ ಕೊಟ್ರು ಅಮ್ಮ ಗಾಂಧಾರಿ ತಾಯಿ ಆಗ್ಲಿಂದ ನಾನು ನಿನ್ಗೆ ಅನ್ಯಾಯ ಮಾಡಿದೆ ಅಂತ ಕಣ್ಣೀರಿಡ್ತಾ ಇದ್ದೆಲ್ಲ ನೀನೇ ಯೋಚನೆ ಮಾಡಮ್ಮ ನಿನ್ನ ಮಕ್ಕಳಲ್ಲೂ ಕುಂತೆಯ ಮಕ್ಕಳಲ್ಲಿ ಏನು ಮಹಾವ್ಯತ್ಯಾಸ ಇತ್ತು ನಿನ್ನ ಮಕ್ಕಳು ಕುಂತ್ಯ ಮಕ್ಕಳು ಇಬ್ಬರು ಒಂದೇ ವಂಶಕ್ಕೆ ಸೇರಿದವರು ನೀವಿಬ್ಬರು ಮಕ್ಕಳು ಕೂಡ ಒಂದೇ ಕುಲಕ್ಕೆ ಸೇರಿದವರು ನಿಮ್ಮಿಬ್ಬರ ಮಕ್ಕಳಲ್ಲಿ ಹರಿತಾ ಇರುವಂಥ ಒಂದೇ ರಕ್ತವನ್ನು ಹಂಚ್ಕೊಂಡು ದುಡಿದಂಥ ರಕ್ತ ಸಂಬಂಧಿಗಳು ನೀವಿಬ್ಬರು ಮಕ್ಕಳನ್ನು ಆಡಿ ಬಳಸಿದಂಥ ಗುರು ಹಿರಿಯವರು ಒಬ್ಬರೇ ನೀವಿಬ್ಬರು ಮಕ್ಕಳು ಕಲಿತಂಥ ಪಾಠ ಒಂದೇ ಅವರಿಗೆ ಪಾಠ ಕಲಿಸಿದಂಥ ಗುರುಗಳು ಕೃಪಾಚಾರ ನಂತರ ದ್ರೋಣಾಚಾರ್ಯರು ಒಬ್ಬರೇ ಪಾಠ ಕಲಿತಂಥ ಗುರುಕುಲ ಒಂದೇ ಇಷ್ಟೆಲ್ಲ ಸಮಾನತೆ ನೀವಿಬ್ಬರ ಮಕ್ಕಳಲ್ಲೂ ಇರಬೇಕಾದ್ರೆ ಅಲ್ಲಿ ಬದಲಾಗಿದ್ದೇನು ಕೃಷ್ಣ ಹೇಳ್ತಾರೆ ತಾಯಿ ಮಾತ್ರ ನೀನು ಗಾಂಧಾರಿ ತಾಯಿ ನಿನ್ನ ಪತಿಯ ಮನೆಗೆ ಬಂದ ಕೂಡಲೇ ಅರೆ ನನ್ನ ಪತಿಗೆ ಇರೋ ಸೌಭಾಗ್ಯ ಬೇಕು ಅಂತ ಕಣ್ಣಿಗೆ ಬಟ್ಟೆ ಕಟ್ಕೊಂಡೆ ಸರಿ ಆದರೆ ಮಕ್ಕಳು ಜನಿಸಿದ ನಂತರವೂ ಕಣ್ಣಿಗೆ ಕಟ್ಟಿದಂಥ ಬಟ್ಟೆ ನೀನು ತೆಗಿಲಿಲ್ಲ ಅರ್ಥಾತ್ ನೀನ್ ಯಾವತ್ತು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನೋಡೋದನ್ನು ನಿಲ್ಲಿಸ್ತೋ ಅವತ್ತಿನ ದಿನದಿಂದ ನೀನು ಮಕ್ಕಳು ನೋಡಬಾರ್ದನ್ನು ನೋಡಿದ್ರು ಮಾಡಬಾರ್ದನ್ನು ಮಾಡಿದ್ರು ಯಾರ ಜೊತೆ ಸೇರಬಾರ್ದು ಅಂಥವ್ರ ಜೊತೆನೇ ಸೇರಿದ್ರು ಆದರೆ ಇನ್ನೊಂದು ಕಡೆ ಿ ತಾಯಿ ತನ್ನ ಪತಿ ತೀರಿಕೊಂಡ ನಂತರ ಮಕ್ಕಳಿಗೆ ತಾಯಿ ಸ್ಥಾನದಲ್ಲಿ ಮಾತ್ರವಲ್ಲ ತಂದೆ ಸ್ಥಾನದಲ್ಲಿ ನಿತ್ಕೊಂಡು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ತನ್ನ ಮಕ್ಕಳನ್ನು ನೋಡ್ಕೊಂಡ್ಲಮ್ಮ ಅದಕ್ಕೆ ಕುಂತೆ ಮೊದಲನೇ ಮಗು ವಿದಿಷ್ಟಿರ ಬಹುಶಃ ಇವತ್ತಿಗೂ ವಿದಿಷ್ಟಿರ ಅಂದ್ರೆ ನೆನಪಾಗ್ತಾರೋ ಇಲ್ವೋ ಆದ್ರೆ ಧರ್ಮರಾಯ ಅಂದ ಕೂಡಲೇ ನೆನಪಾಗ್ತಾರೆ ಅಂದ್ರೆ ಪುಣ್ಯಾತ್ಮ ನಡೆದಂತ ಹಾದೆಷ್ಟು ಪವಿತ್ರವಾದದ್ದು ಧರ್ಮದಿಂದಲೇ ಹೆಸರುವಾಸಿ ಆದ್ರು ಅದಕ್ಕೆ ಅವರ ಹಿಂದೆ ಬಂದ ತಮ್ಮಂದಿರು ಶ್ರೇಷ್ಠ ಹಾದಿನಲ್ಲಿ ಬೆಳೆದು ಬಂದ್ರು ಅಂತ ಒಬ್ಬೊಬ್ಬ ತಾಯಿ ತಂದಂತ ವ್ಯತ್ಯಾಸ ನೋಡಿ ಶ್ರೀಕೃಷ್ಣ ಪರಮಾತ್ಮ ಮಹಾಭಾರತದಲ್ಲಿ ನಮ್ಗೆ ನೀಡುವುದಂತ ಅದ್ಭುತ ದೃಷ್ಟ ಅಂತ ಒಬ್ಬ ತಾಯಿ ಗಾಂಧಾರಿ ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಇಡ್ಲಿಲ್ಲ ಪರಿಣಾಮ ಧರ್ಮ ಯುದ್ಧ ರಚನೆ ಆಯಿತು ಲಕ್ಷಾಂತರ ಜನರ ಬಳಿ ಹದಿನೆಂಟು ಅಕ್ಷವಾಣಿ ಸೇನೆಗಳ ನಿರ್ಣಾಮ ಇನ್ನೊಂದು ಕಡೆ ಒಬ್ಬ ಕುಂತಿ ತಾಯಿ ನಿತ್ತು ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಟ್ಟಂತ ಕಾರಣ ಅದೇ ಜಾಗದಲ್ಲಿ ಕೃಷ್ಣರ ದೈಯಿಂದ ಪಾಂಡು ಮಕ್ಕಳ ಕೈಯಿಂದ ಮತ್ತೊಮ್ಮೆ ಧರ್ಮ ಸ್ಥಾಪನೆ ಆಯಿತು ಈ ಉದಾಹರಣೆ ಬಹಳ ಹಿಂದೆ ಬೇಡ ನನ್ನ ನೆಚ್ಚಿನ ಬಂಧುಗಳೇ ಇದೇ ಒಂದಿಷ್ಟು ಶತಮಾನಗಳ ಹಿಂದೆ ಒಬ್ಬೇ ಒಬ್ಬ ತಾಯಿ ಜೀಜಾಬಾಯಿ ಏನಾದ್ರು ಧರ್ಮ ದೇಶ ಕಟ್ಕೊಂಡು ನನಗೆ ಏನಾಗಬೇಕು ನನ್ನ ಮಗ ಜೀವನದ ಸುಖವಾಗಿ ಬದುಕಿದ್ರೆ ಸಾಕಲ್ವಾ ಅಂತ ಒಬ್ಬೊಬ್ಬ ಒಬ್ಬ ತಾಯಿ ಜೀಜಾಬಾಯಿ ಸ್ವಾರ್ಥದ ಬಗ್ಗೆ ಯೋಚನೆ ಮಾಡಿದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿರಬೇಕು ಹಿಂದೂ ಸಮಾಜದ್ದು ಒಬ್ಬ ತಾಯಿ ಜೀಜಾಬಾಯಿ ಮಗನಿಗೆ ಧಾರ್ಮಿಕತೆ ಸಂಸ್ಕಾರವನ್ನು ತುಂಬಿಸಿರ್ಲಿಲ್ಲ ಅಂದಿದರೆ ಇವತ್ತು ಉತ್ತರದ ಅದಿಲಿಶಾಹಿ ದಕ್ಷಿಣದಲ್ಲಿ ಶಾಹಿ ಅದ್ರ ಆಚೆ ಈಚೆ ಇಮಾಮಶಾಹಿ ಬರದಶಾಹಿ ಕುತುಬ್ ಶಾಹಿ ಅಯೋಧ್ಯೆಯಲ್ಲಿ ನವಾಬ ಬಂಗಾಳದಲ್ಲಿ ನವಾಬ ಗೋವಾದಲ್ಲಿ ಪೋರ್ಚುಗೀಸರು ತಮಿಳುನಾಡ ಡಚ್ಚರು ಪಕ್ಕದಲ್ಲೇ ಫ್ರೆಂಚರು ಇದ್ದು ಜಗತ್ತಿನ ಎಲ್ಲ ಮತಪಂಥಗಳು ಜನಾಂಗಗಳು ಸನಾತನ ಧರ್ಮದ ನಾಶಕ್ಕೆ ಸಿದ್ಧವಾಗಿ ನಿಂತಿದ್ದಾಗ ಒಬ್ಬ ತಾಯಿ ಜೀಜಾಬಾಯಿ ಶಿವನೇರಿಯ ಕೋಟೆಗಳಿಂದ ಛತ್ರಪತಿ ಶಿವಾಜಿ ಮಹಾರಾಜರನ್ನು ತಯಾರು ಮಾಡಿ ಧರ್ಮ ರಕ್ಷಣೆ ಕಳಿಸಿಕೊಟ್ರು ತಾಯಿ ಜೀಜಾಬಾಯಿ ಆ ತಾಯಿ ಜೀಜಾಬಾಯಿ ಮಗನಿಗೆ ಕೊಟ್ಟಂತ ಸಂಸ್ಕಾರ ತಾಯಿ ಜೀಜಾಬಾಯಿ ಮನೆಯಲ್ಲಿದ್ದಂತ ಮಗನನ್ನ ಕುರಿಸ್ಕೊಂಡು ಮಗು ನೀನು ದೊಡ್ಡವನಾದ ಮೇಲೆ ಮಹಾರಾಜನಾಗಿ ಸುಖ ಸಂಪತ್ತಿಗೆ ನಾಲ್ ಅಂತ ಎಂದಿಗೂ ಹೇಳಲಿಲ್ಲ ಮನೆಯಲ್ಲಿದ್ದಂತ ಬಾಲ ಶಿವಾಜಿಯನ್ನ ಕೂರಿಸಿಕೊಂಡು ತಾಯಿ ಜೀಜಾಬಾಯಿ ಕನಸು ಕಟ್ಟಿ ಕೊಡ್ತಾರೆ ಮಗು ಶಿವ ನಿನ್ನ ಜೀವನದ ಕನಸಾಗಬೇಕು ಯಾವುದು ಕನಸು ನಿನ್ನ ದೇಹದ ನರ ನಾಡಿಗಳನ್ನ ಬತ್ತಿ ಒಂದು ತೊಸದು ರಕ್ತ ದೀಪವನ್ನು ಸನಾತನ ಹಿಂದೂ ಧರ್ಮದ ಧರ್ಮ ತಾರ ಕಚ್ಚಿಡೋದೇ ಕನಸಾಗಬೇಕಂತ ತಾಯಿ ಮಗನಿ ಕಟ್ಟಿಕೊಟ್ಟಂತ ಕನಸು ಅಂತ ಕನಸನ್ನ ತಾಯಿ ಕೊಟ್ಟಿದ್ರಿಂದ ಶಿವಾಜಿ ಮಹಾರಾಜ ಪ್ರತಿಫಲ ಶ್ರಮದ ಪ್ರತಿಫಲವಾಗಿ ಇವತ್ತು ನಮ್ಮ ಧರ್ಮ ಉಳ್ಕೊಂಡಿದೆ ಇಲ್ಲಿರುವಂತ ಒಬ್ಬೊಬ್ಬ ತಾಯಿಂದ್ರಲ್ಲದು ಅಂತದೇ ಸಾಮರ್ಥ್ಯ ಇದೆ ಒಬ್ಬೊಬ್ಬ ತಾಯಿಂದ್ರೆ ಮನಸ್ಸು ಮಾಡಿದ್ರೆ ಮನೆ ಮನೇನ ಛತ್ರಪತಿ ಶಿವಾಜಿ ಮಹಾರಾಜ್ ಹುಟ್ಟು ಬರಬೇಕಂದ್ರೆ ಮನೆಯಲ್ಲಿರುವಂಥ ಒಬ್ಬೊಬ್ಬ ತಾಯಿ ತಾಯಿ ಜೀಜಾಬಾಯಿ ಆಗಬೇಕು ಮನೆ ಮನೆ ಅಯೋಧ್ಯೆ ಆಗಬೇಕಂದ್ರೆ ಮನೆಯಲ್ಲಿರುವಂಥ ಒಬ್ಬೊಬ್ಬ ತಾಯಿ ತಾಯಿ ಕೌಶಲ್ಯ ಆದಾಗ ಮಾತ್ರ ಅದು ಸಾಧ್ಯ ಆಗೋದು ಆ ಸಂಸ್ಕಾರ ತಾಯಿಂದ ಮಾತ್ರ ಮಕ್ಕಳಿಗೆ ನೀಡಲಿಕ್ಕೆ ಸಾಧ್ಯ ಯಾರು ಎಷ್ಟೇ ಪ್ರಯತ್ನವನ್ನು ಪಡಲಿ ಮನುಸ್ಮೃತಿ ಆರನೇ ಅಧ್ಯಾಯದಲ್ಲಿ ಮನು ಬರಿತಾರಲ್ಲ ಉಪಾಧ್ಯಾಯ ದ ದಶಾಚಾರ್ಯ ಆಚಾರ್ಯ ಶತಂ ಪಿತನ್ ಶಾಸ್ತ್ರ ಪಿತನ್ ಮಾತುಗ ಇರುವೇನ ತಿರುಚ್ಛತೆ ಅರ್ಥಾತ್ ಹತ್ತು ಜನ ಉಪಾಧ್ಯಾಯರಿಗೆ ಒಬ್ಬ ಆಚಾರ್ಯ ಸಮ ಅಂತ ನೂರು ಜನ ಆಚಾರ್ಯರಿಗೆ ಒಬ್ಬ ತಂದೆ ಸಮ ಅಂತ ಸಾವಿರ ಜನ ತಂದೆಯ ಒಬ್ಬ ತಾಯಿ ಸಮ ಅಂತ ಮನಸ್ಮೃತಿನಲ್ಲಿ ಮನು ಬರೆದ್ರು ಒಬ್ಬೊಬ್ಬ ತಾಯಿಲಿರುವಂತ ಸಾಮರ್ಥ್ಯ ಆದ್ರಿಂದ ತಾಯಿ ನಿರ್ಜಾಗೃತರಾಗಿ ಹೆಣ್ಣು ಮಕ್ಕಳು ಸಹ ಯುವತಿಯರು ನೆನ್ಪಿಟ್ಕೊಳ್ಬೇಕು ಯುವತಿಯರು ಈ ಧರ್ಮದಲ್ಲಿ ನಾವು ಹೆಣ್ಣು ಮಕ್ಕಳನ್ನ ತಯಾರು ಮಾಡಿದ್ರೆ ಯಾವ ರೀತಿ ಈ ಧರ್ಮದ ಹೆಣ್ಣು ಮಕ್ಕಳನ್ನ ಈ ಧರ್ಮ ಯಾವತ್ತಿಗೂ ಅಡುಗೆ ಮನೆಗೆ ಸೀಮಿತ ಮಾಡಲಿಲ್ಲ ಮನೆ ಹೊಸಲಿನ ಒಳಗೆ ಸೀಮಿತ ಮಾಡಲಿಲ್ಲ ನಾನು ಈ ಕ್ಷಣ ನಿಮ್ಮ ಮುಂದೆ ನಿಂತ್ಕೊಂಡು ಒಮ್ಮೆ ಮಗಳರ ರಾಣಿಯರನ್ನ ನೆನಪಿಸ್ಕೊಳ್ಳಿ ಅಂದ್ರೆ ನಮ್ಮ ಕಣ್ಮುಂದೆ ಯಾವ ಭಾವ ಪರ್ದೆ ಹಿಂದುಗಡೆ ಕೈಯಲ್ಲಿ ಒಂದು ಗುಲಾಬಿ ಹಿಡ್ಕೊಂಡು ತನ್ನ ಪಾಡಿಗೆ ತಾನು ಅಂತಪುರದಲ್ಲಿ ಕೂತಿರುವಂತ ಹೆಣ್ಮಕ್ಳ ನೆನಪಾಗ್ಬೋದು ನಮಗೆ ಈ ಕ್ಷಣ ನಿಮ್ಮ ಮುಂದೆ ಒಮ್ಮೆ ಬ್ರಿಟಿಷರ ನಾಣ್ಯರನ್ನ ನೆನಪಿಸ್ಕೊಳ್ಳಿದ್ರೆ ನಮ್ಮ ಕಣ್ಮುಂದೆ ಯಾವ ಭಾವಚಿತ್ರ ನೆನಪಾಗ್ಬೋದು ಅಲಂಕಾರ ಮಾಡಿಕೊಂಡು ವೈಡೂರ್ಯಗಳನ್ನ ತೊಟ್ಟು ತನ್ನ ಅರಮನ ತಾನು ಕೂತಿರುವಂತಹ ಹೆಣ್ಣು ಮಕ್ಕಳ ಭಾವಚಿತ್ರ ನಮಗೆ ನೆನಪಾಗ್ಬೋದು ಅದೇ ಈ ಕ್ಷಣ ಒಮ್ಮೆ ಹಿಂದೂ ರಾಣಿಯರನ್ನು ನೆನಪಿಸ್ಕೊಳ್ಳಿ ಅಂದರೆ ನಮ್ಮ ಕಣ್ಮುಂದೆ ಅಲಂಕಾರ ಮಾಡಿಕೊಂಡು ಗುಲಾಬಿ ಹಿಡ್ಕೊಂಡು ಅಂತಪುರ ಅರಮನ್ನಲ್ಲಿ ತನ್ನ ಪಾಡಿಗೆ ತಾನು ಕೂತಿರುವಂಥ ಹೆಣ್ಣು ಮಗಳ ನೆನಪಾಗೋದಿಲ್ಲ ಹಿಂದೂ ರಾಣಿಯರು ಅಂದ ಕೂಡಲೇ ಕಚ್ಚೆ ಸೀರೆಯನ್ನು ತೊಟ್ಟು ಕೈಲಿ ಬಿಚ್ಚುಗತ್ತಿ ಹಿಡಿದು ಠಾಕರೆ ಕತ್ತನ್ನು ಕತ್ತರಿಸಿ ತನ್ನ ಅಗಸಿ ಬಾಗ್ಲಿಕ್ಕೆ ತನ್ನೇ ತಾಕಿತ್ತ ಯುದ್ಧಕ್ಕೆ ಬನ್ನಿ ಅಂತ ಬ್ರಿಟಿಷರ ವಿರುದ್ಧ ಗರ್ಜಿಸಿದಂತ ಕಿತ್ತೂರಿನ ರಾಣಿ ಚನ್ನಮ್ಮನತ ಹೆಣ್ಣು ಮಕ್ಕಳ ನೆನಪಾಗುತ್ತೆ ನಮಗೆ ಈ ಧರ್ಮದಲ್ಲಿ ನಾವು ಹೆಣ್ಣು ಮಕ್ಕಳನ್ನು ತಯಾರಿಸಿದಂಥ ಕೈಯಲ್ಲಿ ಕೈಯಲ್ಲೊಂದು ವನಕೆಯನ್ನು ಹಿಡಿದು ನಿಂತು ಹರಿದ್ರಾಳಿ ಸೈನಿಕರ ನರಮೇಧವನ್ನು ಮಾಡಿದಂತ ಹೆಣ್ಣು ಹೆಣ್ಣುಮಕ್ಕಳನ್ನ ತಯಾರು ಧರ್ಮ ನಮ್ಮದು ಈ ಧರ್ಮದಲ್ಲಿ ಕ್ಷಾತ್ರ ಮಾತ್ರ ಅಲ್ಲ ಜ್ಞಾನ ಪರಂಪರೆಲ್ಲ ಒಬ್ಬ ಅಕ್ಕ ಮಹಾದೇವಿಯ ಉದಾಹರಣೆ ಸಾಕು ಶೂನ್ಯ ಪೀಠದ ಮುಂದೆ ನಿಂತಂತ ಅಕ್ಕ ಮಹಾದೇವಿಗೆ ಶೂನ್ಯ ಪೀಠದ ಮೇಲೆ ಕೂತಿದಂತ ಅಲ್ಲಮ್ಮ ಪ್ರಭುಗಳು ಮಾಡಿದಂತ ಮೊದಲನೇ ಪ್ರಶ್ನೆ ನಿನ್ನ ಪತಿಯ ಹೆಸರೇನು ತಾಯಿ ಅಲ್ಲಮ್ಮ ಪ್ರಭುಗಳಿಗೆ ಸತ್ಯ ಗೊತ್ತು ಆದ್ರೆ ಉಳಿದ ಶರಣರಿಗೆ ಸತ್ಯ ದರ್ಶನ ಆಗಲಿ ಅನ್ನೋ ಕಾರಣದಿಂದ ಅಲ್ಲಮ್ಮ ಆಗ ಅಕ್ಕ ಮಹಾದೇವಿ ಶೂನ್ಯ ಪೀಠದ ಮುಂದೆ ನಿಂತು ಎಲ್ಲಾ ಶರಣರ ಮುಂದೆ ಉತ್ತರವನ್ನು ಕೊಡ್ತಾರೆ ಹಿಯಕ್ಕೊಬ್ಬ ಗಂಡ ಪರಕ್ಕೊಬ್ಬ ಗಂಡನೆ ಚನ್ನಮಲ್ಲಿಕಾರ್ಜುನ ಒಬ್ಬನೇ ಗಂಡನಯ್ಯ ಅಂತ ಅಂಥ ಭಕ್ತಿಯ ಪರಾಕಾಷ್ಠ ಮುಟ್ಟಿದಂತ ಹೆಣ್ಣು ಮಕ್ಕಳನ್ನು ತಯಾರು ಮಾಡಿದಂತ ಧರ್ಮ ನಮ್ಮದು ಆ ಪರಂಪರೆ ನಾವು ಹುಟ್ಟಿದ ಮೇಲೆ ನಮ್ಮ ಧರ್ಮ ಉಳಿಸುವಂತ ಜವಾಬ್ದಾರಿ ಇನ್ನೆಷ್ಟು ವಿಶಾಲ ಮಟ್ಟದಿದೆ ನಾವು ಹೆಮ್ಮೆ ಪಡಬೇಕು ಅಂತ ಸನಾತನ ಧರ್ಮದಲ್ಲಿ ಹುಟ್ಟಿರುವಂತಹ ಹೆಣ್ಣು ಮಕ್ಕಳು ನಮ್ಮ ಪರಂಪರೆಯನ್ನು ನೆನಪಿಸಿಕೊಂಡು ಜಾಗೃತರಾಗಿ ನಮ್ಮ ರಕ್ತದ ಪರಿಚಯ ನಮಗಾಗಲಿ ಪ್ರತಿ ಬಾರಿ ಕೇಸರಿಯನ್ನ ನೋಡಿದಾಗ ಹಣೆಗೆ ಕುಂಕುಮ ತಿಲಕವನ್ನ ಇಡಬೇಕಾದ್ರೆ ನಮ್ಮ ಹೆಣ್ಣು ಮಕ್ಕಳಿಗೆ ನೆನಪಾಗಬೇಕು ಹಣೆಗೆ ವಿಪೂತ ಕಾಟಾಚಾರಕ್ಕೆ ಊರು ತುಂಬ ಕೇಸರಿ ತೋರಣಗಳನ್ನ ಭಗವದ್ ಧ್ವಜವನ್ನ ಕಟ್ಟಿಲ್ಲ ಆ ತಿಲಕ ಆ ಕುಂಕುಮ ಆ ವಿಭೂತಿ ಒಂದು ಸಂಕೇತ ಯಾವ್ದರ ಸಂಕೇತ ಒಬ್ಬ ಕವಿಗಳು ಬಹಳ ಸುಂದರವಾಗಿ ಹೇಳಿದ್ದಾರಲ್ಲ ಏಹೆ ದೇಖೋ ರಾಜ್ ಪುತಾನ ನಾಜ್ ಸೇ ತಲವಾರೋಪೆ ಇಸ್ನೆ ಅಪ್ನ ಜೀವನ್ ಕಾಟ ಬರ್ಜಿ ಕೂತ್ ಬಡಿತಿಯದಿ ಕಣ್ ಕಣ್ ಆಜಾದಿ ಕಣ್ ಕಣ್ ಬೋಲ್ ಇಸ್ಮಿಟ್ಟಿಸೇ ತಿಲಕರೋ ಏರ್ತಿ ಎಹ ಬಲಿದಾನೋಕೆ ಕವಿಗಳು ಹೇಳಿದ್ರಲ್ಲ ಆ ಕುಂಕುಮ ಸಂಕೇತ ಯಾವುದರ ಸಂಕೇತ ನಮ್ಮ ಮೇಲಾದಂತಹ ಸಾವಿರಾರು ವರ್ಷಗಳ ದಾಳಿಯ ನಂತರವೂ ಅಸಂಖ್ಯಾಕ್ರಮಣಗಳ ನಂತರವೂ ನೂರಾರು ಭಷ್ಟ ನಷ್ಟಗಳ ಇವತ್ತಿಗೂ ತಲೆಯ ತರವೆತ್ತಿ ನಿಂತಿರುವಂತ ಮೃತ್ಯುವನ್ನು ಮಣಿಸಿ ಜೀವಿಸ್ತಾ ಇರುವಂತಹ ಮೃತ್ಯುಂಜಯ ಸನಾತನ ಹಿಂದೂ ಧರ್ಮದ ಕ್ಷತ್ರಿಯ ಪರಂಪರೆ ಸಂಕೇತ ಕುಂಕುಮ ಕುಂಕುಮ ತಿಲಕ ವಿಭೂತಿ ಇಡಬೇಕಾದ್ರೆ ಸ್ವಾಭಿಮಾನ ಬರಬೇಕು ಹಿಂದೂಗಳಲ್ಲಿ ಅಂತ ನಮ್ಮ ಪೂರ್ವಿಕರು ಹೇಳಿಕೊಟ್ರು ಆ ಸ್ವಾಭಿಮಾನ ನಮ್ಗೆ ಅರ್ಥ ಆಗಬೇಕು ನಮ್ಮ ಇತಿಹಾಸದ ಪರಿಚಯ ನಮ್ಗೆ ಅರ್ಥ ಆಗಬೇಕು ನಮ್ಮಲ್ಲಿ ಹರಿತಾ ಇರುವಂತಹ ರಕ್ತದ ಕಣ ಕಣದ ಪರಿಚಯ ನಮ್ಗಾಗಬೇಕು ಹಿಂದೂಗಳ ಪರಿಚಯ ಯಾವುದು

ಆ ಕರೆ ನಮ್ಮ ಕಿವಿಗಳಲ್ಲಿ ಗುಂಜಿಸುವಂತಾಗಲಿ ನಮ್ಮ ರಕ್ತದ ಪರಿಚಯ ಒಬ್ಬೊಬ್ಬರಿಗೂ ಆಗುವಂತಾಗಲಿ ಆ ರಕ್ತದ ಪರಿಚಯ ನಾವು ಮುಂದಿನ ಪೀಳಿಗೆ ಮಾಡಿಕೊಡಬೇಕು ಮನೆಯಲ್ಲಿರುವಂತ ಮಕ್ಕಳಲ್ಲಿ ಜಾಗೃತಿ ತರೋಣ ನನ್ನ ಬಂಧುಗಳೇ ಇಷ್ಟು ವರ್ಷ ಚಿಂತೆ ಮಾಡ್ತಾ ಇದ್ವಿ ಹಿಂದೂಗಳು ಹಿಂದೂಗಳ ಜನಸಂಖ್ಯೆ ಕ್ಷೀಣಿಸ್ತಾ ಇದೆ ಆದ್ರೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ ನನ್ನ ನೆಚ್ಚಿನ ಬಂಧುಗಳೇ ಕಾರಣ ಶಾಸ್ತ್ರಗಳಲ್ಲೇ ನಮ್ಮ ಪೂರ್ವಿಕರು ಹೇಳಿದ್ದಾರೆ ಧರ್ಮ ರಕ್ಷಣೆ